ಭಾಗ 4: ಸಂಜೆಯ ತೋಟದ ಏಕಾಂತ ಮತ್ತು ಪ್ರೇಮದ ಅಂತಿಮ ಮುದ್ರೆ. ದಿನವೆಲ್ಲಾ ಮನೆಯವರ ಕಣ್ಣು ತಪ್ಪಿಸಿ ಸಣ್ಣಪುಟ್ಟ ಸರಸವಾಡುತ್ತಿದ್ದ ಸೂರ್ಯ ಮತ್ತು ರಾಧಿಕಾಗೆ ಸಂಜೆಯಾಗುತ್ತಿದ್ದಂತೆ ಸ್ವಲ್ಪ ಏಕಾಂತ ಸಿಕ್ಕಿತು. ಮನೆಯ ಹತ್ತಿರದ ಅಡಿಕೆ ತೋಟಕ್ಕೆ ರಾಧಿಕಾ ಹೂವು ಕೀಳಲು ಹೋದಾಗ ಸೂರ್ಯ ಅವಳನ್ನು ಹಿಂಬಾಲಿಸಿಕೊಂಡು ಅಲ್ಲಿಗೂ ಬಂದನು. ತೋಟದ ತಂಪಾದ ಗಾಳಿ ಮತ್ತು ಮಲ್ಲಿಗೆ ಹೂವಿನ ವಾಸನೆ ಅವರ ನಡುವಿನ ಪ್ರೇಮವನ್ನು ಇನ್ನೂ ಇಮ್ಮಡಿಗೊಳಿಸಿತ್ತು. ರಾಧಿಕಾ ಮಲ್ಲಿಗೆ ಬಳ್ಳಿಯ ಹತ್ತಿರ ನಿಂತು ಹೂವು ಕೀಳುತ್ತಿದ್ದಾಗ ಸೂರ್ಯ ಮೆಲ್ಲಗೆ ಬಂದು ಅವಳ ಎರಡು ಕೈಗಳನ್ನು ಹಿಡಿದು ಮರದ ಮರೆಗೆ ಎಳೆದುಕೊಂಡನು. ಸೂರ್ಯಣ್ಣ, ಇಲ್ಲೂ ನಿನ್ನ ತುಂಟಾಟ ಶುರುವಾಯ್ತಾ? ಯಾರಾದರೂ ನೋಡಿದರೆ ಏನಂತಾರೆ? ಮನೆಗೆ ಹೋಗೋಣ ನಡೆ ಎಂದು ರಾಧಿಕಾ ನಾಚಿಕೆಯಿಂದ ಪಿಸುಗುಟ್ಟಿದಳು. ಆದರೆ ಸೂರ್ಯ ಅವಳನ್ನು ಬಿಡದೆ ಅವಳ ಸೊಂಟವನ್ನು ಬಿಗಿಯಾಗಿ ಅಪ್ಪಿಕೊಂಡು, ಇಡೀ ದಿನ ಎಲ್ಲರ ಮುಂದೆ ನಾಟಕ ಆಡಿದ್ದಾಯ್ತು ರಾಧಿಕಾ. ಈಗ ಈ ಪ್ರಕೃತಿಯ ಮಡಲಲ್ಲಿ ಕೇವಲ ನಾನು ಮತ್ತು ನೀನು ಮಾತ್ರ. ನಿನ್ನ ಈ ಗುಲಾಬಿ ಕೆನ್ನೆಗಳು ಮಲ್ಲಿಗೆ ಹೂವಿಗಿಂತಲೂ ಸುಂದರವಾಗಿ ಕಾಣ್ತಿವೆ. ಇವತ್ತು ನಿನ್ನ ಈ ಪ್ರೇಮದ ಬಳ್ಳಿಯನ್ನು ನಾನು ಪೂರ್ತಿಯಾಗಿ ಅಪ್ಪಿಕೊಳ್ಳಲೇಬೇಕು ಎಂದು ಅವಳ ಕುತ್ತಿಗೆಯ ಹತ್ತಿರ ತನ್ನ ಮುಖವನ್ನೊತ್ತಿದನು. ರಾಧಿಕಾಳ ಇಡೀ ದೇಹ ರೋಮಾಂಚನಗೊಂಡಿತು. ಅವಳು ಸೂರ್ಯನ ಶರ್ಟ್ ಕಾಲರ್ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡು, ನಿನ್ನ ಈ ಪವರ್ ಮುಂದೆ ನಾನು ಯಾವಾಗಲೂ ಸೋಲುತ್ತೇನೆ ಸೂರ್ಯಣ್ಣ. ನಿನ್ನ ಈ ಮಿಷನ್ ಯಾವತ್ತೂ ರೆಸ್ಟ್ ತಗೊಳ್ಳಲ್ವಾ? ಬೆಳಿಗ್ಗೆಯಿಂದ ಶುರುವಾದ ನಿನ್ನ ಪರ್ಫಾರ್ಮೆನ್ಸ್ ಇನ್ನೂ ಹೈ ಸ್ಪೀಡ್ನಲ್ಲೇ ಇದೆಯಲ್ಲ ಎಂದು ತುಂಟತನದಿಂದ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಳು. ಸೂರ್ಯ ನಗುತ್ತಾ, ನನ್ನ ಮಿಷನ್ಗೆ ನೀನೇ ಇಂಧನ ರಾಧಿಕಾ. ನೀನು ಹತ್ತಿರ ಇದ್ದರೆ ಸಾಕು, ಈ ಮೋಟಾರ್ ಹಗಲು ರಾತ್ರಿ ಎನ್ನದೇ ಓಡುತ್ತಲೇ ಇರುತ್ತೆ. ಇವತ್ತು ಈ ತೋಟದ ಏಕಾಂತದಲ್ಲಿ ನಮ್ಮ ಪ್ರೇಮದ ಅಂತಿಮ ಮುದ್ರೆ ಬೀಳಲೇಬೇಕು ಎಂದು ಅವಳ ತುಟಿಗಳಿಗೆ ತನ್ನ ತುಟಿಗಳನ್ನು ಒತ್ತಿದನು. ತೋಟದ ಎಲೆಗಳ ಮರೆ ಮರೆಯಲ್ಲಿ ಸೂರ್ಯ ಮತ್ತು ರಾಧಿಕಾ ಪರಸ್ಪರ ಒಂದಾದರು. ಅವರ ಪ್ರೇಮದ ಸದ್ದು ಅಲ್ಲಿನ ಹಕ್ಕಿಗಳ ಚಿಲಿಪಿಲಿಗಿಂತಲೂ ಮಧುರವಾಗಿತ್ತು. ರಾಧಿಕಾ ಸೂರ್ಯನ ತೋಳಿನಲ್ಲಿ ಸುರಕ್ಷಿತವಾಗಿದ್ದೇನೆ ಎಂದು ಭಾವಿಸುತ್ತಾ, ಇನ್ನು ಮುಂದೆ ಈ ಸೂರ್ಯ ಮತ್ತು ರಾಧಿಕಾ ಯಾವತ್ತೂ ಬೇರೆಯಾಗಬಾರದು ಎಂದು ಅವನ ಎದೆಯ ಮೇಲೆ ತಲೆ ಇಟ್ಟಳು. ಸೂರ್ಯ ಅವಳನ್ನು ಬಿಗಿಯಾಗಿ ಹಿಡಿದು, ಖಂಡಿತ ರಾಧಿಕಾ, ಈ ಸೂರ್ಯ ಇರುವವರೆಗೂ ನಿನ್ನ ಈ ಬೆಡಗಿಗೆ ಯಾವತ್ತೂ ಕಮ್ಮಿಯಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ವಾಗ್ದಾನ ಮಾಡಿದನು.